Hi, welcome back to my channel. Elegant design earrings ಕಲೆಕ್ಷನ್ಗಳನ್ನ ಕೇವಲ 1 ಗ್ರಾಮಿಂದ ಇರುವಂಥ ಗೋಲ್ಡ್ ಇಯರಿಂಗ್ಸ್ ಕಲೆಕ್ಷನ್ಸ್ಗಳನ್ನ ನೋಡೋಣ. ಈ ಜ್ಯುವೆಲ್ರಿ ಶಾಪ್ ಬಂದು NJ jewellers ಮೈಸೂರಲ್ಲಿದೆ. ಅಗತ್ಯ ಇದ್ದರೆ ಕಾಂಟ್ಯಾಕ್ಟ್ ವಿಸಿಟ್ ಕೂಡ ಮಾಡ್ಬೋದು. ಅಡ್ರೆಸ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿದೆ, ಚೆಕ್ ಮಾಡಿ ನೋಡಿ. ಬ್ಯೂಟಿಫುಲ್ ಲಕ್ಷ್ಮಿ ಡಿಸೈನ್ ಚಾಂದ್ಬಲಿ ಇಯರಿಂಗ್ಸ್ ಎಷ್ಟು ಗ್ರ್ಯಾಂಡ್ ಆಗಿದೆ ನೋಡಿ. ಎಲ್ಲ ಫಂಕ್ಷನ್ಸ್ಗೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೇಟ್ ನೋಡೋದಾದರೆ 10.6 660 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಇರೋ ಸ್ಟಡ್, ಗ್ರೀನ್ ಆ್ಯಂಡ್ ಪಿಂಕ್ ಬೀಡ್ಗಳಿವೆ, ಹ್ಯಾಂಗ್ ಆಗಿವೆ ನೋಡಿ. ಬ್ಯೂಟಿಫುಲ್ ಕಾಣ್ತಿದೆ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡಾಗಿ ಕಾಣುತ್ತೆ. ವೇಟ್ ನೋಡೋದಾದರೆ 5.500 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ರಾಧಾಕೃಷ್ಣ ಸ್ಟಡ್ ನೋಡಿ, ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ಲೈಟ್ ವೇಟ್ ಕೂಡ ಇದೆ. ವೇಟ್ ಬಂದು 6.450 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಆ್ಯಂಟಿಕ್ ಓಲೆ, ರೆಡ್ ಪರ್ಲ್ ಇರುವಂಥದ್ದು ಲಕ್ಷ್ಮಿ ಓಲೆ ನೋಡಿ. ವೇರ್ ಮಾಡಿದ್ರೆ ಎಷ್ಟು ಗ್ರ್ಯಾಂಡ್ ಬ್ಯೂಟಿಫುಲ್ ಕಾಣ್ತಿದೆ. ವೇಟ್ ನೋಡೋದಾದರೆ ಏಯ್ಟ್ ಪಾಯಿಂಟ್. ನೆಕ್ಸ್ಟ್ ನೋಡಿ, ಜಿರ್ಕನ್ ಸ್ಟೋನ್ ಇರೋ ಬ್ಯೂಟಿಫುಲ್ ಡಿಸೈನ್ ಇಯರಿಂಗ್ಸ್, ಲಕ್ಷ್ಮಿ ಡಿಸೈನ್ ಇರೋ ಜುಮ್ಕಾಸ್ ನೋಡಿ, ಎಷ್ಟು ಗ್ರ್ಯಾಂಡ್ ಕಲೆಕ್ಷನ್ಸ್. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೇಟ್ ಬಂದು 9.80 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್, ಜಿರ್ಕಾನ್ ಸ್ಟೋನ್ ಇರೋ ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಇಯರಿಂಗ್ಸ್ ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೇಟ್ ಬಂದು 6.290 milli stud. ಎರಡು ಸೈಡ್ ಪೀಕಾಕ್ ಇದೆ, ಹಾಗೆ ಕೆಳಗಡೆ ವೈಟ್ ಪರ್ಲ್ಗಳಿವೆ ನೋಡಿ. ಎಷ್ಟು ಗ್ರ್ಯಾಂಡ್ ಕಲೆಕ್ಷನ್ಸ್. ಎಲ್ಲ ಫಂಕ್ಷನ್ಸ್ಗೂ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೇಟ್ ನೋಡೋದಾದರೆ 9.350 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಆಗಿರೋ ಪೀಕಾಕ್ ಡಿಸೈನ್ ಸ್ಟಡ್ ನೋಡಿ, ಎಷ್ಟು ಚೆನ್ನಾಗಿದೆ. ಕೆಳಗೆ ಒಂದು ಪರ್ಲ್ ಕೂಡ ಇದೆ. ಎಷ್ಟು ಬ್ಯೂಟಿಫುಲ್ ಎಲಿಗೆಂಟ್ ಡಿಸೈನ್. ವೆಯ್ಟ್ ನೋಡೋದಾದರೆ 8.370 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ರಾಮ್ಲೀಲಾ ಡಿಸೈನ್ ಇಯರಿಂಗ್ಸ್, ಪಿಂಕ್ ಬೀಡ್ಗಳಿವೆ. ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡ್ತಿದೆ ನೋಡಿ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 4.380 ಗ್ರಾಮ್ಗೆ ಸಿಗುತ್ತೆ. ಗ್ರ್ಯಾಂಡ್ ಲುಕ್ ಫ್ಲವರ್ ಡಿಸೈನ್ ಇರುವಂಥ, ಹಾಗೆ ಸುತ್ತ ವೈಟ್ ಪರ್ಲ್ ಇರುವಂಥ ಇಯರಿಂಗ್ ಸ್ಟಡ್ ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ವೆಯ್ಟ್ ನೋಡೋದಾದರೆ 670 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful traditional look small jhumkas design. Wear ಮಾಡಿದ್ರೆ ತುಂಬ ಬ್ಯೂಟಿಫುಲ್, ಸಿಂಪಲ್ ಬ್ಯೂಟಿಫುಲ್ ಲುಕ್ ಕೊಡ್ತಿದೆ ನೋಡಿ. ವೆಯ್ಟ್ ನೋಡೋದಾದರೆ 0.180 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು grand look earring stud, flower design ಇದೆ. ಎಷ್ಟು ಗ್ರ್ಯಾಂಡ್ ಇದೆ. ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ 7.270 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಆರೆಂಜ್ ಬೀಡ್ ಆ್ಯಂಡ್ ವೈಟ್ ಪರ್ಲ್ಗಳಿರೋ ಬ್ಯೂಟಿಫುಲ್ ಫ್ಲವರ್ ಡಿಸೈನ್. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 6.40 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು antique earring stud, flower top ಸುತ್ತ ಗ್ರೀನ್ ಬೀಡ್ಗಳಿವೆ ನೋಡಿ. ಎಷ್ಟು ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 400 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಅಟ್ರಾಕ್ಟಿವ್ ಲುಕ್ ಕಲೆಕ್ಷನ್ಸ್, ಎಷ್ಟು ಚೆನ್ನಾಗಿದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 2.470 ಮಿಲಿಗ್ರಾಮ್ಗೆ ಸಿಗುತ್ತೆ.
ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ಸ್, ಗ್ರೀನ್ ಪಿಂಕ್ ಬೀಡ್ಗಳಿರೋ ಲಕ್ಷ್ಮಿ ಹಾಗೂ ಪೀಕಾಕ್ ಡಿಸೈನ್ ಇರೋ ಹಾಫ್ ಜುಮ್ಕಾಸ್. ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ ನೋಡಿ. ವೆಯ್ಟ್ ನೋಡೋದಾದರೆ 5.110 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ ಫ್ರೆಂಡ್ಸ್, ಆಗಲೇ ನೋಡಿದ್ವಲ್ಲ peacock design stud, same collection, but weight ಮಾತ್ರ ಚೇಂಜ್ ಇದೆ. ವೆಯ್ಟ್ ನೋಡೋದಾದರೆ 8.490 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಲುಕ್ ಲಕ್ಷ್ಮಿ ಕಾಸುಗಳಿಂದ ಕಲೆಕ್ಷನ್ಸ್, ಕಿವಿ ತುಂಬ ಕಾಣುವಂಥದ್ದು. ವೆಯ್ಟ್ ಬಂದು 7.320 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಕಲೆಕ್ಷನ್ಸ್ ಚಾಂದ್ಬಾಲಿ ಇಯರಿಂಗ್ಸ್, ವೈಟ್ ಪರ್ಲ್ಗಳು ಸಹ ಇವೆ. ವೇರ್ ಮಾಡಿದ್ರೆ ತುಂಬ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 6.390 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಫ್ಲವರ್ ಡಿಸೈನ್ ಆ್ಯಂಟಿಕ್ ಟಾಪ್ ಮಧ್ಯೆ ಒಂದು ಪ್ಯಾರೆಟ್ ಗ್ರೀನ್ ಸ್ಟೋನ್ ಕೂಡ ಇದೆ. ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ವೇರ್ ಮಾಡಿದ್ರೆ ತುಂಬ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 4.900 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಸಿಂಪಲ್ ಆಗಿರುವಂಥ ಪೀಕಾಕ್ ಡಿಸೈನ್, ಕೆಳಗೆ ಒಂದು ಗ್ರೀನ್ ಬೀಡ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಸಿಂಪಲ್ ಲುಕ್ ಕೊಡ್ತಿದೆ. ವೆಯ್ಟ್ ನೋಡೋದಾದರೆ 8.300 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಗ್ರ್ಯಾಂಡ್ ಆಗಿರೋ ಕಿವಿ ತುಂಬ ಅಗಲವಾಗಿ ಕಾಣೋ ಲಕ್ಷ್ಮಿ ವಾಲೆ. ಮಾಡಿದ್ರೆ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 8.460 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಆಗಲೇ ನೋಡಿದ್ವಲ್ಲ ಸೇಮ್ ಫ್ಲವರ್ ಡಿಸೈನ್ ಸುತ್ತ ವೈಟ್ ಪರ್ಲ್ಗಳಿರೋ ಬ್ಯೂಟಿಫುಲ್ ಸ್ಟಡ್. ವೆಯ್ಟ್ ನೋಡೋದಾದರೆ 6.600 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ರೌಂಡ್ ಶೇಪಲ್ಲಿರುವಂಥ ರಿಂಗ್ಸ್ ಟಾಪ್, ಸುತ್ತ ಗ್ರೀನ್ ಬೀಡ್ಗಳಿವೆ. ಆಗಲೇ ನೋಡಿದ್ವಲ್ಲ same collections, but weight change ಇದೆ. ನೀವು ವೆಯ್ಟ್ ನೋಡೋದಾದರೆ 6.270 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಗ್ರೀನ್ ಸ್ಟೋನ್ ಇರುವಂಥ ಫ್ಲವರ್ ಡಿಸೈನ್ ಟಾಪ್. ಎಷ್ಟು ಬ್ಯೂಟಿಫುಲ್, ವೇರ್ ಮಾಡಿದ್ರೆ ಎಷ್ಟು ಚೆನ್ನಾಗಿ ಕಾಣುತ್ತೆ ನೋಡಿ. ಲೈಟ್ ವೆಯ್ಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 4.510 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಎಲಿಫೆಂಟ್ ಡಿಸೈನ್ ಇಯರಿಂಗ್ಸ್ ಅಲ್ಲಿ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಎಷ್ಟು ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ ನೋಡಿ. ವೆಯ್ಟ್ ನೋಡೋದಾದರೆ 4.700 ಮಿಲಿಗ್ರಾಮ್ಗೆ ಸಿಗುತ್ತೆ. ನೋಡಿ, ರೌಂಡ್ ಶೇಪ್ ಮಧ್ಯೆ ಲಕ್ಷ್ಮಿ ಇರುವಂಥ ಇಯರಿಂಗ್ಸ್, ಸ್ಟಡ್ ಕೆಳಗಡೆ ಒಂದು ಗೋಲ್ಡ್ ಬಾಲ್ ಇದೆ. ಗ್ರ್ಯಾಂಡ್ ಲುಕ್ ಕಿವಿ ತುಂಬ ಕಾಣುತ್ತೆ ವೇರ್ ಮಾಡಿದ್ರೆ. ವೆಯ್ಟ್ ನೋಡೋದಾದರೆ 5.200 ಮಿಲಿಗ್ರಾಮ್ಗೆ ಸಿಗುತ್ತೆ. ನೋಡಿ, ಬ್ಯೂಟಿಫುಲ್ ಡಿಸೈನ್ ಜುಮ್ಕಾಸ್ ಡಿಸೈನ್ ಟಾಪ್ ಬಂದು ಲಕ್ಷ್ಮಿ ಇದೆ. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡ್ತಿದೆ. ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 11.380 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಎರಡು ಲಕ್ಷ್ಮಿ ಕಾಸುಗಳಿಂದ ಮಾಡಿರುವಂಥ ಇಯರಿಂಗ್ಸ್ ಕಲೆಕ್ಷನ್ಸ್ ಎಷ್ಟು ಚೆನ್ನಾಗಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ ಕೇವಲ 3.720 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಗ್ರ್ಯಾಂಡ್ ಲಕ್ಷ್ಮಿ ವಾಲೆ, ವೈಟ್ ಪರ್ಲ್ ಕೂಡ ಇವೆ ನೋಡಿ. ಎಷ್ಟು ಗ್ರ್ಯಾಂಡ್ ಆಗಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಬ್ಯೂಟಿಫುಲ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 10.60 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful collections black bead earring stud. ಎಷ್ಟು ಬ್ಯೂಟಿಫುಲ್ ವೆಯ್ಟ್, ಲೈಟ್ ವೆಯ್ಟ್ ಇದೆ. ಸಿಂಪಲ್ ವೇರ್ ಕೂಡ ಮಾಡ್ಬೋದು. ವೆಯ್ಟ್ ನೋಡೋದಾದರೆ ಕೇವಲ 5 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪಿಂಕ್ ಪರ್ಲ್ ಇರುವಂಥ ಎರಡು ಸೈಡ್ ಪೀಕಾಕ್ ಡಿಸೈನ್ ಇರೋ ಗ್ರ್ಯಾಂಡ್ ಪೀಕಾಕ್ ಡಿಸೈನ್ ಸ್ಟಡ್ ವೇರ್ ಮಾಡಿದ್ರೆ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 6.970 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful green bead half jhumkas wear ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ ನೋಡಿ. ವೆಯ್ಟ್ ನೋಡೋದಾದರೆ ಕೇವಲ 3.850 ಮಿಲಿಗ್ರಾಮ್ಗೆ ಸಿಗುತ್ತೆ. ಟಾಪ್ ಲಕ್ಷ್ಮಿ ಇರೋ ಹಾಗೆ ಕೆಳಗಡೆ ಪಿಂಕ್ ಬೀಡ್ಗಳಿಂದ ಎಳೆಗಳಾಗಿ ಮಾಡಿರೋ ಇಯರಿಂಗ್ಸ್ ಡಿಸೈನ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 4.200 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಪೀಕಾಕ್ ಡಿಸೈನ್ ಇರೋ ಹಾಗೆ ಕೆಳಗಡೆ ಎರಡು ಎಳೆ ಪರ್ಲ್ ಇರುವಂಥವು ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ತುಂಬ ಚೆನ್ನಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 4.800 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನ್ ಇರುವಂಥ ಗ್ರ್ಯಾಂಡ್ ಜುಮ್ಕಾ ಡಿಸೈನ್, ಒಂದು ರೆಡ್ ಎಮರಾಲ್ಡ್ ಸ್ಟೋನ್ ಕೂಡ ಇದೆ ನೋಡಿ, ಎಷ್ಟು ಗ್ರ್ಯಾಂಡ್ ಆಗಿದೆ. ವೆಯ್ಟ್ ನೋಡೋದಾದರೆ 14 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಸಿಂಪಲ್ ಲಕ್ಷ್ಮಿ ಡಿಸೈನ್ ಇಯರಿಂಗ್ಸ್ ಕಲೆಕ್ಷನ್ಸ್, ಒಂದು ಗ್ರೀನ್ ಬೀಡ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 7.120 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ಡಿಸೈನ್ ಇರೋ ಹಾಗೆ ವೈಟ್ ಪರ್ಲ್ ಗ್ರೀನ್ ಬೀಡ್ಗಳಿಂದ ಎಳೆಗಳಾಗಿ ಹ್ಯಾಂಗ್. ನೆಕ್ಸ್ಟ್ ನೋಡಿ, ಮತ್ತೊಂದು beautiful simple peacock design earrings collections ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ಕೂಡ ಕಡಿಮೆ ಇದೆ. ವೆಯ್ಟ್ ನೋಡೋದಾದರೆ 4.200 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಗ್ರ್ಯಾಂಡ್ ಕಲೆಕ್ಷನ್ಸ್ ನೋಡಿ, ಎರಡು ಸೈಡ್ ಪೀಕಾಕ್ ಇದೆ, ಹಾಗೆ ಮೂರು ಪಿಂಕ್ ಸ್ಟೋನ್ ಕೂಡ ಇದೆ ನೋಡಿ. ಎಷ್ಟು ಗ್ರ್ಯಾಂಡ್, ಕಿವಿ ತುಂಬ ಅಗಲವಾಗಿ ಕಾಣೋ ಇಯರಿಂಗ್ಸ್ ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಇದೆ. ವೆಯ್ಟ್ ನೋಡೋದಾದರೆ 6.340 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, green stone and white stone ಇರುವಂಥ ಸಿಂಪಲ್ ಡಿಸೈನ್ ಇಯರಿಂಗ್ಸ್ ಡೈಲಿ ವೇರ್ಗೆ ತುಂಬಾ ಬ್ಯೂಟಿಫುಲ್ ಆಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 2.540 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಗ್ರೀನ್ ಸ್ಟೋನ್ ಗ್ರೀನ್ ಬೀಡ್ಗಳಿಂದ ಮಾಡಿರುವಂಥ ಚಾಂದ್ಬಲಿ ಇಯರಿಂಗ್ಸ್ ಕಲೆಕ್ಷನ್ಸ್ ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 4.220 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಗ್ರ್ಯಾಂಡ್ ಕಲೆಕ್ಷನ್ಸ್, ತ್ರೀ ಸ್ಮಾಲ್ ಜುಮ್ಕ ಇರುವಂಥ ಕಲೆಕ್ಷನ್ಸ್ ಎಷ್ಟು ಗ್ರ್ಯಾಂಡ್ ಬ್ಯೂಟಿಫುಲ್ ಇದೆ ನೋಡಿ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಡಿಸೈನ್ ಚಾಂದ್ಬಲಿ ಇಯರಿಂಗ್ಸ್ ಎಷ್ಟು ಗ್ರ್ಯಾಂಡ್ ಲುಕಿಂಗ್ ಕಲೆಕ್ಷನ್ಸ್ ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ವೆಯ್ಟ್ ನೋಡೋದಾದರೆ 5.220 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪಿಂಕ್ ಸ್ಟೋನ್ಗಳಿರೋ ಮಧ್ಯೆ ಒಂದು ಗ್ರೀನ್ ಸ್ಟೋನ್ ಇರುವಂಥ ಸ್ಟಡ್ ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 3.490 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಪೀಕಾಕ್ ಇರುವಂಥ ಡಿಸೈನ್ ಹಾಗೆ ಪರ್ಲ್ ಕೂಡ ಇದೆ ನೋಡಿ. ಎಷ್ಟು ಸಿಂಪಲ್ ಬ್ಯೂಟಿಫುಲ್ ಕಲೆಕ್ಷನ್ಸ್. ವೆಯ್ಟ್ ಬಂದು 5.840 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಪೀಕಾಕ್ ಡಿಸೈನ್ ಸ್ಟಡ್ ಎಷ್ಟು ಬ್ಯೂಟಿಫುಲ್ ಡಿಸೈನ್ ಇದೆ. ಹಾಗೆ ಒಂದು ಗ್ರೀನ್ ಬೀಡ್ ಇರುವಂಥದ್ದು ವೇರ್ ಮಾಡಿದ್ರೆ ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ ನೋಡಿ. ವೆಯ್ಟ್ ನೋಡೋದಾದರೆ 5.710 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ಸ್, ಎರಡು ಸೈಡ್ ಪೀಕಾಕ್ ಇದೆ, ಹಾಗೆ ಕೆಳಗಡೆ ಮೂರು ಆರೆಂಜ್ ಬೀಡ್ ಕೂಡ ಇದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಇದೆ. ವೇರ್ ಮಾಡಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ ನೋಡಿ. ವೆಯ್ಟ್ ಬಂದು 5.190 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಹಾಗೆ ವೈಟ್ ಪರ್ಲ್ ಇದೆ ನೋಡಿ. ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ four point 660 ಮಿಲಿಗ್ರಾಮ್ಗೆ ಸಿಗುತ್ತೆ. 660 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಇದೆ. ಹಾಗೆ ಒಂದು ಪರ್ಲ್ ಕೂಡ ಇದೆ ನೋಡಿ. ಎಷ್ಟು ಸಿಂಪಲ್ ಲುಕ್ ಕಲೆಕ್ಷನ್ಸ್ ನೋಡಿ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 5.250 ಮಿಲಿಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು beautiful grand peacock design earring stud ನೋಡಿ, ಎಷ್ಟು ಗ್ರ್ಯಾಂಡ್ ಇದೆ. ಹಾಗೆ ಗ್ರೀನ್ ಬೀಡ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 6.400 ಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful collections peacock earring stud. ಹಾಗೆ ತ್ರೀ ಗ್ರೀನ್ ಬೀಡ್ಗಳು ಸಹ ಇವೆ ನೋಡಿ. ಎಷ್ಟು ಮುದ್ದಾಗಿ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ 3.990 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful Lakshmi design earring stud. ಒಂದು ಪರ್ಲ್ ಕೂಡ ಇದೆ ನೋಡಿ. ಎಷ್ಟು ಚೆನ್ನಾಗಿ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ 5.390 ಮಿಲಿಗ್ರಾಮ್ಗೆ ಸಿಗುತ್ತೆ. ಮತ್ತೊಂದು ಬ್ಯೂಟಿಫುಲ್ ಲಕ್ಷ್ಮಿ ಡಿಸೈನ್ ಸ್ಟಡ್ ನೋಡಿ, ಎಷ್ಟು ಬ್ಯೂಟಿಫುಲ್ ಇದೆ. ಒಂದು ಪರ್ಲ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ಲೈಟ್ ವೇಟ್ ಕೂಡ ಇದೆ. ವೆಯ್ಟ್ ನೋಡೋದಾದರೆ 4.110 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಲಿಫೆಂಟ್ ಡಿಸೈನ್ ಸ್ಟಡ್. ಹಾಗೆ ಕೆಳಗಡೆ ನೋಡಿ, ಗ್ರೀನ್ ಬೀಡ್ಗಳಿರುವಂಥದ್ದು ನೋಡಿ, ಎಷ್ಟು ಮುದ್ದಾಗಿ ಕಾಣ್ತಿದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಲುಕ್. ವೇಟ್ ನೋಡೋದಾದರೆ 9.240 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಈಗ ನೋಡಿದ್ವಲ್ಲ, ಸೇಮ್ ಎಲಿಫೆಂಟ್ ಡಿಸೈನ್, ಆದರೆ ಪಿಂಕ್ ಬೀಡ್ಗಳಿವೆ. ಎಷ್ಟು ಗ್ರ್ಯಾಂಡ್ ಬ್ಯೂಟಿಫುಲ್ ಲುಕ್ ಕೊಡ್ತಿದೆ. ವೆಯ್ಟ್ ನೋಡೋದಾದರೆ 9.230 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಪೀಕಾಕ್ ಡಿಸೈನ್ ಪೀಕಾಕ್ ಸ್ಟಡ್ ಕೆಳಗಡೆ ಒಂದು ಪಿಂಕ್ ಬೀಡ್ಗಳಿವೆ. ವೇರ್ ಮಾಡಿದ್ರೆ ನೋಡಿ, ತುಂಬಾ ಬ್ಯೂಟಿಫುಲ್ ಕಾಣ್ತಿದೆ. ಹಾಗೆ ವೆಯ್ಟ್ ನೋಡೋದಾದರೆ 4.870 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, beautiful simple wear light weight stone ಇರುವಂಥ ಸ್ಟಡ್. ಡೈಲಿ ವೇರ್ ಮಾಡ್ಬೋದು ನೋಡಿ. ವೇರ್ ಮಾಡಿದ್ರೆ ತುಂಬಾ ಸಿಂಪಲ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 1.740 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಆಂಟಿಕ್ ಜುಮ್ಕಾಸ್ ಲಕ್ಷ್ಮಿ ಡಿಸೈನ್ ಇರುವಂಥದ್ದು ತುಂಬಾ ಬ್ಯೂಟಿಫುಲ್ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ 7.690 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಎಷ್ಟು ಬ್ಯೂಟಿಫುಲ್ ಗ್ರೀನ್ ಆ್ಯಂಡ್ ವೈಟ್ ಪರ್ಲ್ಗಳು ಹ್ಯಾಂಗ್ ಆಗಿರುವಂಥ ಹ್ಯಾಂಗಿಂಗ್ಸ್. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣ್ತಿದೆ ನೋಡಿ. ವೆಯ್ಟ್ ನೋಡೋದಾದರೆ 5.620 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಲಕ್ಷ್ಮಿ ವಾಲೆ ಎಷ್ಟು ಬ್ಯೂಟಿಫುಲ್ ಇದೆ. ವೈಟ್ ಸ್ಟೋನ್ ಮತ್ತು ಪಿಂಕ್ ಸ್ಟೋನ್ ಕೂಡ ಇದೆ. ಒಂದು ಪರ್ಲ್ ಕೂಡ ಇದೆ. ವೇರ್ ಮಾಡಿದ್ರೆ ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ ನೋಡಿ. ವೆಯ್ಟ್ ನೋಡೋದಾದರೆ 3.520 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ಮತ್ತೊಂದು ಲಕ್ಷ್ಮಿ ಹಾಗೂ ಪೀಕಾಕ್ ಇರುವಂಥ ಜುಮ್ಕಾಸ್ ಡಿಸೈನ್ ಬ್ಯೂಟಿಫುಲ್ ಕಾಣ್ತಿದೆ. ಹಾಗೆ ತ್ರೀ ಪರ್ಲ್ ಕೂಡ ಇವೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಆಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 7.650 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, white stone earrings 2 in 1 ಇರುವಂಥದ್ದು. ಎಷ್ಟು beautiful collections, simple light weight ಕೂಡ ಇದೆ. ವೆಯ್ಟ್ ನೋಡೋದಾದರೆ 3.280 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಸ್ಟಡ್ ಎಷ್ಟು ಬ್ಯೂಟಿಫುಲ್ ಆಗಿದೆ. ವೈಟ್ ಸ್ಟೋನ್ ಕೂಡ ಇದೆ ನೋಡಿ. ಒಂದು ಪರ್ಲ್ ಕೂಡ ಇದೆ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಲುಕ್ ಕೊಡುತ್ತೆ.
ವೆಯ್ಟ್ ನೋಡೋದಾದರೆ 5.300 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಬ್ಯೂಟಿಫುಲ್ ಡಿಸೈನ್ ಜುಮ್ಕಾಸ್. ಟಾಪಲ್ಲಿ ವೈಟ್ ಸ್ಟೋನ್ ಇದೆ, ಒಂದು ಪರ್ಲ್ ಕೂಡ ಹ್ಯಾಂಗ್ ಆಗಿದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಮುದ್ದಾಗಿ ಕಾಣುತ್ತೆ. ವೆಯ್ಟ್ ನೋಡೋ 5.710 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಲಕ್ಷ್ಮಿ ಡಿಸೈನ್ ಸ್ಟಡ್, ವೈಟ್ ಸ್ಟೋನ್ ಕೂಡ ಇದೆ ನೋಡಿ. ಹಾಗೆ ಒಂದು ಪರ್ಲ್ ಕೂಡ ಇದೆ. ವೇರ್ ಮಾಡಿದ್ರೆ ತುಂಬ ಬ್ಯೂಟಿಫುಲ್ ಸಿಂಪಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 4.200 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಲಕ್ಷ್ಮಿ ಹಾಗೂ ಪೀಕಾಕ್ ಇರುವಂಥ grand look earrings collections. Wear ಮಾಡಿದ್ರೆ ಗ್ರ್ಯಾಂಡಾಗಿ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 4.200 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ಸ್, ಲಕ್ಷ್ಮಿ ಹಾಗೂ ಪೀಕಾಕ್ ಡಿಸೈನ್ ಇದೆ. ವೈಟ್ ಸ್ಟೋನ್ ಕೂಡ ಇದೆ. ಹಾಗೆ ಒಂದು ಪರ್ಲ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಬ್ಯೂಟಿಫುಲ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 5.400 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಪೀಕಾಕ್ ಡಿಸೈನ್ ಇರುವಂಥ ಕಿವಿ ತುಂಬ ಕಾಣುವಂಥ ಸ್ಟಡ್, ಒಂದು ಗ್ರೀನ್ ಬೀಡ್ ಕೂಡ ಇದೆ ನೋಡಿ. ಎಷ್ಟು ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 5.500 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಕಲೆಕ್ಷನ್ಸ್, ಗ್ರೀನ್ ಸ್ಟೋನ್ ಇರುವಂಥ ಹ್ಯಾಂಗಿಂಗ್ಸ್ ಡಿಸೈನ್ ನೋಡಿ, ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ 3.410 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಗ್ರ್ಯಾಂಡ್ ಕಲೆಕ್ಷನ್ಸ್ ಚಾಂದ್ಬಲಿ ಇಯರಿಂಗ್ಸ್. ಟಾಪಲ್ಲಿ ಲಕ್ಷ್ಮಿ ಇದೆ. ವೇರ್ ಮಾಡಿದ್ರೆ ಬ್ಯೂಟಿಫುಲ್ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋ 6.70 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು grand look, grand design double step jhumkas design. ಟಾಪಲ್ಲಿ ಲಕ್ಷ್ಮಿ ಇದೆ. ವೇರ್ ಮಾಡಿದ್ರೆ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 15.350 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಬ್ಯೂಟಿಫುಲ್ ಡಿಸೈನ್, ಟಾಪಲ್ಲಿ ಗ್ರೀನ್ ಸ್ಟೋನ್ ಇರುವಂಥ ಚಾಂದ್ಬಾಲಿ ಇಯರಿಂಗ್ಸ್. ಹಾಗೆ ಕೆಳಗಡೆ ವೈಟ್ ಪರ್ಲ್ಗಳಿವೆ ನೋಡಿ, ಎಷ್ಟು ಬ್ಯೂಟಿಫುಲ್ ಗ್ರ್ಯಾಂಡ್ ಕಾಣ್ತಿದೆ. ವೆಯ್ಟ್ ನೋಡೋದಾದರೆ 7.390 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು ಡಿಸೈನ್ ಲಕ್ಷ್ಮಿ ಬಲೆ, ಸುತ್ತ ಪಿಂಕ್ ಸ್ಟೋನ್ ಹಾಗೂ ವೈಟ್ ಪರ್ಲ್ಗಳಿವೆ ನೋಡಿ, ಎಷ್ಟು ಬ್ಯೂಟಿಫುಲ್ ಕಾಣ್ತಿದೆ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಕಾಣುತ್ತೆ. ವೆಯ್ಟ್ ನೋಡೋದಾದರೆ 6.400 ಮಿಲಿಗ್ರಾಮ್ಗೆ ಸಿಗುತ್ತೆ. ನೆಕ್ಸ್ಟ್ ನೋಡಿ, ಮತ್ತೊಂದು beautiful design collections, grand look ಕೊಡುವಂಥದ್ದು. ಹಾಗೆ ಒಂದು ದೊಡ್ಡ ಗ್ರೀನ್ ಬೀಡ್ ಕೂಡ ಇದೆ ನೋಡಿ. ವೇರ್ ಮಾಡಿದ್ರೆ ತುಂಬಾ ಗ್ರ್ಯಾಂಡ್ ಲುಕ್ ಕೊಡುತ್ತೆ. ವೆಯ್ಟ್ ನೋಡೋದಾದರೆ 3.600 ಮಿಲಿಗ್ರಾಮ್ಗೆ ಸಿಗುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಬ್ಯೂಟಿಫುಲ್ ಆಗಿರೋ ಇಯರಿಂಗ್ಸ್ ಕಲೆಕ್ಷನ್ಸ್ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ವಿಡಿಯೋಗೊಂದು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. Thank you for watching.